Athani ಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅತಿಥಿ ಉಪನ್ಯಾಸಕರಿಂದ ಪ್ರತಿಭಟನೆ. ಇಪ್ಪತ್ತೊಂದು ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ, ಗಮನ ಹರಿಸದ ರಾಜ್ಯ ಸರ್ಕಾರ. ಅತಿಥಿ ಉಪನ್ಯಾಸರ ಕಾಯಂಮಾತಿಗಾಗಿ ಆಗ್ರಹಿಸಿ ಸುಮಾರು ಇಪ್ಪತ್ತೊಂದು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ರೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿ Belagavi ಯ Athani ಪಟ್ಟಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅತಿಥಿ ಉಪನ್ಯಾಸಕರು ತಹಸೀಲ್ದಾರ್ ಕಚೇರಿ ಬಳಿ ವಿಜಯಪುರ ಸಂಕೇಶ್ವರ ರಾಜ್ಯ ಹೆದ್ದಾರಿ ತಡೆದು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಅತಿಥಿ ಉಪನ್ಯಾಸಕರಾದ ಪಿಎಲ್ ಪೂಜಾರಿ, ದೇಶಕ್ಕೆ ಪ್ರಜ್ಞಾವಂತ ಯುವಕರನ್ನ ನಿರ್ಮಾಣ ಮಾಡಿ ದೇಶದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವ ಉಪನ್ಯಾಸಕರು ಇವತ್ತು ಅವರ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗದೆ ಅಭದ್ರ ಜೀವನ ನಡೆಸ್ತಾ ಪ್ರತಿಭಟನೆ ಮಾಡ್ತಿರುವುದು ವಿಷಾದನೀಯ. ದೇಶದ ಬದುಕು ಕಟ್ಟುವಂತ ಶಿಕ್ಷಕನ ಬದುಕು ಚಿಂತಾಜನಕವಾಗಿದೆ. ಸರ್ಕಾರ ಈ ಕೂಡಲೇ ಉಪನ್ಯಾಸಕರ ಸಮಸ್ಯೆ ಬಗೆಹರಿಸಿ ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾತಿಗೊಳಿಸುವಂತೆ ಆಗ್ರಹಿಸಿದ್ರು.
ಇವತ್ತು ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ನಾವುಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಅನಿರ್ದಿಷ್ಟ ಅವಧಿಯವರೆಗೆ ತರಗತಿ ಬಹಿಷ್ಕರಿಸಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದೇವೆ. ಇವತ್ತು ನಾವು ಇಪ್ಪತ್ತೊಂದನೇ ದಿನದಲ್ಲಿದ್ದೇವೆ. ಇಡೀ ರಾಜ್ಯದಾದ್ಯಂತ ನಮ್ಮ ಎಲ್ಲ ಅತಿಥಿ ಉಪನ್ಯಾಸಕರು ವಿಭಿನ್ನವಾದ ಒಂದು ಧರಣಿ ಸತ್ಯಾಗ್ರಹದ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರನ್ನು ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದು, ಇವತ್ತು ನಾವು Athani ತಾಲೂಕಾ ಘಟಕದ ವತಿಯಿಂದ ಮಾನವ ಸರಪಳಿಯನ್ನು ನಿರ್ಮಿಸಿ ಮಾನ್ಯ ತಹಶೀಲ್ದಾರರ ಸಾಹೇಬರ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಾನು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ನಾಲ್ಕುನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ನಾವುಗಳು ನಮ್ಮ ಬಹುಪಾಲ ಬದುಕನ್ನು ಈ ಸರ್ಕಾರಿ ಕಾಲೇಜುಗಳಿಗಾಗಿ ಕಳೆದಿದ್ದು, ನಮ್ಮ ಬದುಕು ಇವತ್ತು ಅತಂತ್ರದಲ್ಲಿದೆ. ನಮ್ಮ ಬದುಕು ಇವತ್ತು ಬೀದಿ ಪಾಲಾಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳವರೇ, ಬೀದಿ ಪಾಲಾಗ್ತಕ್ಕಂತಹ ಉಪನ್ಯಾಸಕರ ಬದುಕುಗಳನ್ನು ನೋಡಿ ತಾವುಗಳು ಸುಮ್ಮನಿರಬೇಡಿ. ಯಾಕೆಂದರೆ ಈಗಾಗಲೇ ತಮಗಿದರ ಸಮಸ್ಯೆ ಗೊತ್ತಿದೆ. ನಾವು M A, M Phil, P H D, NET, SET, B Ed ಹಲವಾರು ಪದವ ಪದವಿಗಳನ್ನು ಮುಗಿಸಿಕೊಂಡಿರ್ತಕ್ಕಂಥ ಈ ಸಮಾಜದಲ್ಲಿ ಬುದ್ಧಿಜೀವಿಗಳು ಎಂದು ಕರೆಸಿಕೊಳ್ಳಬೇಕಾಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಅತಿಥಿಗಳಾಗಿ ನಿಮ್ಮ ಸರ್ಕಾರಗಳಿಂದ ಶೋಷಣೆಗೆ ಒಳಗಾಗ್ತಾ ಇದ್ದೀವಿ. ದಯಮಾಡಿ ನಾಳೆ ನಡೀತಕ್ಕಂಥ ಈ ಉನ್ನತ ಶಿಕ್ಷಣದ ವಿಷಯಗಳ ಕುರಿತು ಚರ್ಚೆ ನಡೀತಾ ಇದೆ. ಆ ಚರ್ಚೆಯಲ್ಲಿ ಅತಿಥಿ ಉಪನ್ಯಾಸಕರ ವಿಷಯದ ಕುರಿತು ಚರ್ಚೆಯನ್ನು ಮಾಡಿ ನಮ್ಮ ಬದುಕಿಗೆ ಒಂದು ಕಾಯಕಲ್ಪವಾಗಬೇಕು, ನಮ್ಮ ಸೇವೆ ಕಾಯಂ ಆಗಬೇಕು. ತಾವೇ ಹೇಳಿದ ಹಾಗೆ ಅತಿಥಿ ಅನ್ನುವಂತಹ ಅನಿಷ್ಟ ಪದ ಅನಿಷ್ಟ ಪದ ಅನಿಷ್ಟ ಪದ ತೊಲಗಲಿ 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 ಎಂದು ಈ ಮೂಲಕ ನಾನು ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೀನಿ.
ನಂತರ ಶೆಟ್ಟರ ಮಠದ ಮರುಳು ಸಿದ್ಧ ಮಹಾಸ್ವಾಮಿಗಳು ಮಾತನಾಡಿ, ಅತಿಥಿ ಉಪನ್ಯಾಸಕರ ಸಮಸ್ಯೆ ಗಮನ ಹರಿಸದೇ ಇರೋದ್ರಿಂದ ಇವತ್ತು ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ದೇಶ ಕಟ್ಟುವಂತಹ ಶಿಕ್ಷಕನ ಬದುಕು ಚಿಂತಾಜನಕವಾಗಿದೆ. ಇನ್ನು ಶಿಕ್ಷಕರ ಭವಿಷ್ಯವೇ ಹೀಗಾದ್ರೆ ಶಾಲಾ ಮಕ್ಕಳ ಗತಿಯೇನು? ಶಿಕ್ಷಕರು ರಸ್ತೆಗೆ ಬರುವಂತಾಗಬಾರದು. ಅಂಧಕಾರದಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಎಡೆಗೆ ಯುವ ಜನತೆಯನ್ನ ಪ್ರಜ್ಞಾವಂತ ಯುವಕರನ್ನಾಗಿ ಮಾಡಿ ದೇಶದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವ ಉಪನ್ಯಾಸಕರು ಇವತ್ತು ಅವರ ದುಡಿಮೆಗೆ ಸರ್ಕಾರ ಕಿಂಚಿತ್ತು ಕಾಳಜಿ ತೋರಿಸ್ತಿಲ್ಲ. ಸರ್ಕಾರ ಎಚ್ಚೆತ್ತುಕೊಂಡು ಅತಿಥಿ ಉಪನ್ಯಾಸಕರನ್ನ ಖಾಯಂ ಮಾತಿಗೊಳಿಸುವಂತೆ ಆಗ್ರಹಿಸಿದ ಅವರು, ಅತಿಥಿ ಎಂಬ ಪದವನ್ನ ತೆಗೆದು ಕಾಯಂ ಉಪನ್ಯಾಸಕನನ್ನಾಗಿ ಮಾಡಿ ಅವರ ಬದುಕಿಗೆ ಭದ್ರತೆ ನೀಡಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು. ಪ್ರತಿಭಟನೆ ನಂತರ ತಹಸೀಲ್ದಾರ್ ಅವರ ಪರವಾಗಿ ಗ್ರೇಡ್ ಟು ತಹಸೀಲ್ದಾರ್ ಎಸ್ಬಿ ಹೊಸಕೇರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. Prashant Satti, Janashakti news, Belagavi.